ಸೊ ದುಬಾರಿಗೆ ಬಂದರೆ ನಮಗೆ ಹಲವಾರು ವಿಶೇಷವಾದಂಥ ಆನೆಗಳು ಕಾಣಿಸುತ್ತೆ. ಈಗ ಸದ್ಯಕ್ಕೆ ನಾವು ನೋಡ್ತಾ ಇದ್ದೀವಿ ಕಂಸ ಅನ್ನುವಂಥ ಒಂದು ಮುದ್ದಾದ ಆನೆ, ನೋಡಲಿಕ್ಕೆ ಬಹಳ ಖುಷಿಯಾಗುವಂಥ ಒಂದು ಆನೆ. ಸೊ ಎಲ್ಲಿ ಹಿಡ್ದಿದೆ ಸರ್ ಕಂಸನ?
ಕಾಡು ಅರೆಕಾಡು ಅರೆ
ಹಾಂ, ಅರೆಕಾಡಲ್ಲಿ. ಎಷ್ಟು ವರ್ಷ ಆಯಿತು?
2 ವರ್ಷ ಹಾಕಿರೋದು.
2 ವರ್ಷ ಆಯಿತು. ಸೊ ದುಬಾರೆಯಲ್ಲೇ ಟ್ರೈನ್ ಆಗಿದೆ. ಇಲ್ಲಿ ಯಾರು ನೋಡ್ಕೊಳ್ತಾ ಇದ್ದಾರೆ ಈಗ ಇದನ್ನು?
ಹಾಂ, ದುಬಾರಿ ಟ್ರೈನ್ ಆಗಿದೆ. ನಾನು ಮತ್ತು ಮಣಿ, ರವಿ ಮತ್ತು ಮಣಿ.
ರವಿ ಮತ್ತು ಮಣಿ ಅಂತ ನೀವು ಇದ್ರು ಮಾವುತರು. ಓಕೆ, ಹೆಂಗಿದೇನೆ ಕಂಸ ಅಂದರೆ? ಚೆನ್ನಾಗಿ ಹೊಂದಾಣಿಕೆ ಆಗ್ತಾನೆ 2 ವರ್ಷದಲ್ಲಿ? ಎಷ್ಟು ಸಮಯ ತಗೊಂಡ ಟ್ರೈನಿಂಗಿಗೆ? 3 ತಿಂಗಳು. ಓಕೆ, ಇವಾಗ ಎಲ್ಲರ ಮುಂದೆ ನಿಂತ್ಕೊಳ್ತಾನಾ? ಏ ಸೂಪರಪ್ಪ, ಭಾಳ ಚೆನ್ನಾಗಿ. ಹಂಗಾರೆ ತುಂಬ ಟೈಮ್ನಲ್ಲಿ ಇದಾಗಿದ್ದಾನೆ. ಎಷ್ಟು ವಯಸ್ಸಿರ್ಬೋದು ಸರ್ ಕಂಸಾಗೆ?
ಈಗ 14 ವರ್ಷ.
14 ವರ್ಷ. ಸೊ ಅದಕ್ಕೆ ಇನ್ನೂ ಆ ದಂತಗಳೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ. ಓಕೆ, ಸೊ ಈಗ ಕಂಸ ಏನಕ್ಕೆ ಆ್ಯಕ್ಚುಲಿ ಅವನನ್ನು ಹಿಡ್ದಿದ್ದು?
ಅದು ಒಬ್ಬರ ಕೊಂದಾಕಿತ್ತು.
ಓ ಮೈ ಗಾಡ್, ಹೌದಾ?
ಮತ್ತು ಇದು ಗದ್ದೆಗಳಿಗೆಲ್ಲ ಸಖತ್ ಲೂಟಿ ಮಾಡ್ತಾಯಿದ್ದ.
ಹಾಂ
ಹೀಗಾಗಿ ಕ್ಯಾಪ್ಚರ್ ಮಾಡಿ ಟ್ರೈನ್ ಮಾಡಿ ನೆಕ್ಸ್ಟ್ ಕಾಡಾನೆ ಕ್ಯಾಪ್ಚರಿಂಗ್ಗೆ ಮೈಸೂರು ದಸರಾಗೆ ಎಲ್ಲ ಕಡೆ ಪಾರ್ಟಿಸಿಪೇಟ್ ಆಗುತ್ತೆ
ಹಾಂ, ಓ ಸೂಪರ್. ಸೊ ಇವನನ್ನು ನೋಡಿದ್ರೆ ಕೊಂದಾಕಿರೋ ಆನೆ ಥರ ಕಾಣಿಸೋದೇ ಇಲ್ಲ, ಆದರೆ ಯಾರನ್ನೋ ಕೊಂದಾಕಿದ್ದಾನೆ ಅಂತ ಹೇಳಿ ಕೊನೆಗೆ ಅವನನ್ನು ಕ್ಯಾಪ್ಚರ್ ಮಾಡಿದ್ದು. ಸೊ ಇವಾಗ ಅವನ್ನ ಕ್ಯಾಪ್ಚರಿಂಗ್ ಆಪ್ರೇಷನ್ಗೆಲ್ಲ ಕರ್ಕೊಂಡು ಹೋಗೋಷ್ಟು ಟ್ರೈನ್ ಮಾಡ್ತಾ ಇದ್ದೀರಾ?
ಮಾಡ್ತಾಯಿದ್ದೀವಿ.
ಎಷ್ಟು ಸಮಯ ಬೇಕಾಗ್ಬೋದು ಅದಕ್ಕೆಲ್ಲ ಟ್ರೈನ್ ಮಾಡಲಿಕ್ಕೆ?
ಇನ್ನೊಂದು 2 ವರ್ಷ ಬೇಕಾಗ್ಬೋದು, 2ರಿಂದ 3 ವರ್ಷ ಬೇಕಾಗ್ಬೋದು.
ಇನ್ನೂ 2 ವರ್ಷ. ಓಕೆ, ಇನ್ನು 2ರಿಂದ 3 ವರ್ಷ. ಸೊ ಈಗ ಸದ್ಯಕ್ಕೆ ಹೇಳಿದ ಮಾತೆಲ್ಲ ಕೇಳ್ತಾನೆ ಅವನು?
ಕೇಳ್ತಾ ಇದ್ದಾನೆ,
ಹ್ಞೂ, ನೀವು ಹೇಳಿದ್ದು ಕೇಳ್ತಾನೆ. ಓಕೆ, ಸೊ ಹಾಗೆ ಅದ್ರ ಜೊತೆಯಲ್ಲಿ ಮೈಸೂರು ದಸರಾಗೂ ಬರೋ ಒಂದು ಅಭಿಪ್ರಾಯ ಇದೆಯಾ?
ಬರ್ತಾನೆ, ಇದೆ 100% ಬಂದೇ ಬರ್ತಾನೆ.
ಬರ್ತಾನೆ. ಓಕೆ, ನೋಡಿ ಅದೆಷ್ಟು ಕಾನ್ಫಿಡೆಂಟ್ ಅವ್ರಿಗೆ. ಹೆಂಗೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಅವ್ನು ಬಂದೇ ಬರಬಹುದು ಅಂತ ಹೆಂಗೆ ಅನ್ಸುತ್ತೆ?
ಮಕ್ಕಳ ಥರ ಅಲ್ಲ ಮನಸ್ಸು, ನಾವು ಯಾವ ರೀತಿ ನೋಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಓಕೆ. ಸೊ ನೀವು ಇದು ಕ್ರಾಲಿಂದ ಬಂದಿದ್ದ ಕೂಡಲೇ ನಿಮ್ಮ ಕೈಗೆ ಸಿಕ್ಕಿದ್ದ?
ಸರ್ ಇಲ್ಲ, ನಾವಿಬ್ಬರು ಟ್ರೈನ್ ಮಾಡಿದೆ, ನಾವಿಬ್ಬರು.
ಓ ಹೌದಾ? ಎಷ್ಟು 3 ತಿಂಗಳಲ್ಲಿ ನಮಗೆ ಈಗ ತಾನೇ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ಒಂದು ಆನೆನ ಟ್ರೈನ್ ಮಾಡ್ಬೇಕಂದ್ರೆ ನಾವು ಸ್ನಾನ ಸಹ ಮಾಡದೆ ಅದನ್ನು ನೋಡ್ಕೊಳ್ಬೇಕು ಅಂತ ಹೇಳಿ.
ಹೌದು, ತುಂಬ ಕಷ್ಟ ಇದೆ, ಕಷ್ಟ ಇದೆ.
ಹ್ಞೂ ಹ್ಞೂ ಇನಿಷಿಯಲ್ ಡೇಸಲ್ಲಿ ಹೆಂಗೆ ಮಾತು ಕೇಳ್ತಾ ಇದ್ನ ಇವನು?
ಕೇಳ್ತಾ ಇದ್ದ ಫಸ್ಟ್ ಸ್ವಲ್ಪ ಕೋಪಿಷ್ಟ ಜಾಸ್ತಿ, ಕೋಪ ಜಾಸ್ತಿ, ಆದರೆ ಈಗ ಪರವಾಗಿಲ್ಲ, ಈಗ ಸಾಧುವಾಗಿದ್ದಾನೆ.
ಹ್ಞೂ,
ಸ್ಟಾರ್ಟಿಂಗಲ್ಲಿ ಎಲ್ಲ ಆನೆಗಳು ಅಷ್ಟೇ.
ಅಷ್ಟೇ. ಅದಕ್ಕೆ ಯಾಕಂದರೆ ತಗೊಂಡು ಬಂದು ಒಳಗಡೆ ಕ್ರಾಲ್ ಒಳಗಡೆ ಹಾಕಿರ್ತಾರೆ, ಅದು ಹಿಂಸೆ ಆಗ್ತಾ ಇರುತ್ತೆ. ಸೊ ಇವಾಗ ಆರಾಮಾಗಿದ್ದಾನೆ.
ಆರಾಮಾಯ್ತು,
ಇವಾಗ ಅವ್ನ ಬುದ್ಧಿ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ಶಾಂತ ಅನ್ಸುತ್ತಾ?
ಶಾಂತ ಸ್ವಭಾವನೇ,
ಶಾಂತ ಸ್ವಭಾವ ಇದೆಯಾ ಅವನಿಗೆ? ಓಕೆ, ಹಾಂ ಹಾಂ,
ಫುಲ್ಲು ಸಾಧುನೇ. ಮಗು ಥರ ಮನಸ್ಸು ಒಂದು, ಅರ್ಥ ಮಾಡ್ಕೋಬೇಕಷ್ಟೆ ನಾವು.
ಓಕೆ. ಹ್ಞೂ ಹ್ಞೂ,
ಎಲ್ಲ ಆನೆಗಳು ಅಷ್ಟೇ, ದೇಹ ದೊಡ್ಡದಿರ್ತದೆ, ಮನಸ್ಸು ಮಗು ಥರ, ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ ನಾವು.
Well said. ಎಲ್ಲ ಆನೆಗಳು ದೇಹ ದೊಡ್ಡದಾಗಿರುತ್ತೆ, ಮನಸ್ಸು ಮಾತ್ರ ಮಗು ರೀತಿ ಇರುತ್ತೆ. ಹೌದು, ಆನೆಗಳ ಮನಸ್ಸೇ ಹಾಗೆ, ಅದನ್ನು ಅರ್ಥ ಮಾಡ್ಕೊಳ್ಳೋ ಮಾವುತರ ಮನಸ್ಸು ನಿಜವಾಗ್ಲೂ ದೊಡ್ಡದು ಅಂತ ಹೇಳ್ಬೋದು. ಸೊ ಈಗ ನಿಮಗೆ ಈ 2 ವರ್ಷಗಳಿಂದ ಜೊತೆಯಲ್ಲಿದ್ದಾನಲ್ಲ, ಯಾವುದು ಒಂದು ಬೆಸ್ಟ್ ಅನುಭವ ಯಾವ ಥರ ಅಂದರೆ, ನಿಮ್ಮ ಮಾತನ್ನ ಏನೋ ಕೇಳಿದ್ದು ಅಥವಾ ನಿಮ್ಮ ಹಿಂದೆ ಬಂದ್ಬಿಟ್ಟಿದ್ದು ಈ ಥರ?
ಸೇಮ್ ನಮ್ಮ ಮಗ ಅಷ್ಟೇ,
ಓಕೆ.
ಮಗ ಅಷ್ಟೇ.
ಹಾಂ ಹಾಂ ಓಕೆ. ಸೊ ರವಿ ಅವರಿಗೆ ಫ್ಯಾಮಿಲಿಯಲ್ಲಿ ಮಕ್ಕಳು ಎಷ್ಟು ಜನ ಇದ್ದಾರೆ?
ಇಬ್ಬರು.
ಆದರೆ ಇವನು ಮೂರನೇವನಾಗ್ಬಿಟ್ಟಿದ್ದಾನೆ.
ಇಲ್ಲ, ಇವನಿಗೆ ಫಸ್ಟ್ ಪ್ರಿಫರೆನ್ಸ್.
ಮೈ ಗಾಡ್, ಫಸ್ಟು ಇವನೇ, ಆಮೇಲೆ ಇನ್ನಿಬ್ರು ಮಕ್ಕಳು. ನೋಡಿ, ನಮ್ಮ ಮಾವುತ ಕಾವಡಿಗಳು ಅವ್ರ ಮನೆಗಳಿಗೆ ಹೋಗಲ್ಲ, ಆದರೆ ಫಸ್ಟು ಪ್ರಿಫರೆನ್ಸ್ ಯಾವಾಗಲೂ ಇದಕ್ಕೆ ಕೊಡ್ತಾರೆ. ಸೊ ನೀವು ಕೂಡ ಹಗಲು ರಾತ್ರಿ ಅಂತ ನೋಡದೆ ಇವನನ್ನು ನೋಡ್ಕೊಂಡಿದ್ದೀರಾ ಅಲ್ವಾ? ಓಕೆ. ಸೊ ಇವನ ಬಗ್ಗೆ ಬೆಸ್ಟ್ ವಿಚಾರ ಹೇಳೋದಾದ್ರೆ ಏನು ಹೇಳ್ತೀರಾ?
ಎಷ್ಟು ವಿಚಾರ ಅಂತ ಶಾಂತ ಸ್ವಭಾವದನು.
ಹ್ಞೂ
ಮುಂದೆ ಎಲ್ಲ ರೀತಿಯ ಟ್ರೈನ್ ಮಾಡಿ ಕಾಡಾನೆ ಕ್ಯಾಪ್ಚರಿಂಗ್ಗೆ, ಮೈಸೂರು ದಸರಾಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ನೋಡಬೇಕು, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಇವನ್ ಮೇಲೆ ನಂಬಿಕೆ ಇಟ್ಟು ಮಾಡ್ತಾಯಿದ್ವಿ.
ಓಕೆ. ಹಾಂ ಹಾಂ
ನಮ್ಮ ನಂಬಿಕೆನ ಉಳಿಸ್ಕೊತಾನೆ, ನಾವು ಅದ್ರ ಇಟ್ಟಿರೋ ನಂಬಿಕೆ ನಾವು ಉಳಿಸ್ಕೊಳ್ತೀವಿ.
ಹ್ಞೂ ಯಾರು ಇಟ್ಟಿದ್ದು ಇವನಿಗೆ ಹೆಸರು?
ನಮ್ಮ DRF ರಂಜನ್ ಅಂತ.
ಕಂಸ. DRF ಅವರು. ಓಕೆ. ಹಾಂ ಹಾಂ ಓಕೆ. ರಂಜನ್ ಸರ್ ಇಟ್ಟಿರೋದಾ? ಸೂಪರ್. ಸೊ ಆದಷ್ಟು ಬೇಗ ನಮ್ಮ ಎಲ್ಲ ಆನೆಗಳಿಗೂ ಮೈಸೂರು ದಸರಾಗೆ ಬರುವಂಥ ಅವಕಾಶ ಸಿಕ್ಕಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ. ಮೈಸೂರು ದಸರಾಗೆ ದುಬಾರೆಯಿಂದ ಭಾಳಷ್ಟು ಆನೆಗಳು ಬಂದಿದೆ, ಆ ಲಿಸ್ಟ್ನಲ್ಲಿ ಕಂಸನ ಹೆಸರು ಸೇರಲಿ. ಸೊ ನಮ್ಮ ಎಲ್ಲ ವೀಕ್ಷಕರ ಒಂದೊಂದು ಬೆಸ್ಟ್ ವಿಶಸ್ಸು ಕಂಸಗೆ, ಆಲ್ the best ಅಂತ ಇದ್ಬಿಡ್ಲಿ ಪ್ಲೀಸ್. ಆ್ಯಂಡ್ ರವಿ ಅಣ್ಣಗೆ ಮತ್ತು ಮಣಿ ಅವ್ರಿಗೆ thank you, thank you so much. And ಮಣಿ ಅವರೇ, ಆನೆ ಮೇಲೆ ನಿಮಗೆಷ್ಟು ಪ್ರೀತಿ?
ನನಗೆ ತುಂಬ ಪ್ರೀತಿ ಮೇಡಮ್.
ತುಂಬ ಪ್ರೀತಿ ಇದೆ.
ಹಾಂ
ಓಕೆ. ಸೊ ನಿಮ್ಮ ಮಾತು ಕೇಳ್ತಾನಾ?
ಹಾಂ, ಕೇಳ್ತೀನಿ.
ಸೊ ನೀವು ಕೂಡ ರವೀಣ ಅವ್ರ ಜೊತೆಲಿ ಇದ್ರಿ ಆನೆ ಮಾತು ಹೇಳ್ಕೊಡ್ಬೇಕಾದ್ರೆ.
ಹಾಂ ಹೌದು. ಹಾಂ, ನಾನು
ಓಕೆ. ಯಾವಾಗಲೂ ನಿಮಗೇನು ಅವನು ಹಠ ಮಾಡಿಲ್ಲ?
ಏನು ಆಟ ಮಾಡಿಲ್ಲ, ಚೆನ್ನಾಗಿರ್ತದೆ.
ಹಾಂ, ಚೆನ್ನಾಗಿದ್ದಾನೆ.
ಹಾಂ
ಓಕೆ. ಹೆಂಗೆ ಕಂಡುಹಿಡಿತಾನೆ ನಿಮ್ಗಳನ್ನೆಲ್ಲ? ಅಂದರೆ ವಾಸನೆ ಮೂಲಕನ, ಮಾತಿನ ಮೂಲಕನ, ಹೆಂಗೆ ಕಂಡುಹಿಡಿತಾನೆ?
ಹಾಂ, ಸ್ಮೆಲ್ಲಲ್ಲೇ ಕಂಡುಹಿಡ್ತಾನೆ, ಮತ್ತು ವಾಯ್ಸು ಇದು ಕೇಳ್ತದೆ, ವಾಯ್ಸಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಾನೆ.
ಹ್ಞೂ ಹ್ಞೂ ಇವನಿಗೂ ಕೂಡ ಬೇರೆ ಬೇರೆ ಆನೆಗಳ ಥರ ಬೆಂಗಾಲಿ ಭಾಷೆ, ಹಿಂದಿ, ಉರ್ದು ಎಲ್ಲ ಮಿಕ್ಸಲ್ಲಿ ಹೇಳ್ಕೊಟ್ಟಿದ್ದೀರಾ?
ಹಾಂ, ಎಲ್ಲ ಮಿಕ್ಸಲ್ಲಿ ಹೇಳ್ತೀವಿ ಮೇಡಮ್.
ಹಾಂ, ಕನ್ನಡ ಕೂಡ ಮಾತಾಡ್ತಾನೆ ಒಂದೊಂದು ಮಧ್ಯ ಮಧ್ಯದಲ್ಲಿ.
ಹಾಂ, ಕನ್ನಡ ಕೂಡ ಹೇಳ್ತೀವಿ ಒಂದೊಂದು. ಹಾಂ, ಮಧ್ಯೆ ಮಧ್ಯೆ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ. 14 ವರ್ಷದಲ್ಲೇ ನಮ್ಮ ಕಂಸ ಬಹಳ ವಿಶೇಷವಾದಂಥ ಒಂದು ದೇಹದ ಆಕಾರವನ್ನು ಹೊಂದಿದ್ದಾನೆ. And we wish Kamsa all the best and super successful ಆಗಲಿ. ಆ್ಯಂಡ್ ಆನೆಗಳನ್ನು ನೋಡ್ತಾ ಇದ್ದಾಗಲೇ ಒಂದಕ್ಕಿಂತ ಒಂದು ಆನೆ ತುಂಬ ಪ್ರೀತಿಯಾಗಿ, ತುಂಬ ಮುಗ್ಧವಾಗಿ ಕಾಣುತ್ತೆ. ಹಾಗೆ ಆ ಆನೆಗಳನ್ನು ನೋಡ್ತಾ ಇದ್ದಾಗ ನಮಗೆ ಭಾಳ ಖುಷಿ ಅನಿಸುವಂಥದ್ದು. ನಮ್ಮ ಆನೆಗಳಿಗೆಲ್ಲವೂ ಕೂಡ ಒಮ್ಮೆ ಆದರೂ ದಸರಾಗೆ ಬರಲಿ, ದಸರಾದ ಒಂದು ಅವಕಾಶ ಸಿಗಲಿ ಅಂತ ಹೇಳ್ತಾ ಕಂಸಗೆ ಆಲ್ the best ಅಂತ ಹೇಳೋಣ. This is MCVJ Kousalya signing off. ನಮಸ್ಕಾರ, ಬಾಯ್.